ಈ ವಿಡಿಯೋದಲ್ಲಿ ನಾನು ನಾಲ್ಕನೇ ತರಗತಿ ಗಣಿತ ಅಧ್ಯಾಯ 3 ಸಂಕಲನ ಅಭ್ಯಾಸ 3.1 ಚರ್ಚಿಸಲಿದ್ದೇನೆ. ಈ ಅಭ್ಯಾಸವನ್ನ ಬಿಡಿಸಲು ಸಹಾಯಕವಾಗುವ ಅಂಶಗಳನ್ನ ಮೊದಲಿಗೆ ನೋಡೋಣ, ಆ ನಂತರ ಅಭ್ಯಾಸ ನೋಡೋಣ. ನೋಡ್ರಿ, ವಿವರ, ಗುಂಪುಗಳು. ಈ ಸ್ಥಾನಬೆಲೆ ಕೋಷ್ಟಕವನ್ನ ನಾವು ನೋಡಿದೀವಿ. ಸಂಖ್ಯೆಗಳು ಚಾಪ್ಟರ್ ಡಿಸ್ಕಷನ್ ಮಾಡ್ಬೇಕಂದ್ರ ಸ್ಥಾನಬೆಲೆ ಕೋಷ್ಟಕದ ಬಗ್ಗೆ ಸಂಪೂರ್ಣ ವಿವರಣೆಯನ್ನ ಕೊಟ್ಟಿದ್ದೀವಿ. ಇದು 1000, 100, 10 ಬಿಡಿ. ಇಲ್ಲಿ ನೋಡ್ರಿ, ಮೊಬೈಲ್ನ ಬೆಲೆ 2454 ಇದೆ. ಇಲ್ಲೇ ಸಾವಿರದೊಳಗ 2 ತಗೊಳ್ಳೋದು, ನೂರರೊಳಗ 4, ಅಂದ್ರ 4 ನಾಲ್ಕರಂತೆ 100 100 100 ಅಂತ ತಗೊಳ್ಳೋದು. ಹತ್ತರೊಳಗ 5, 10 ಐದುಗಳದವು ಅಂತ, 5 ಹತ್ತುಗಳದವು ಅಂತ. ಮತ್ತ ಬಿಡಿಯೊಳಗ 4, 1 1 1 ಈ ತರ 4 ತಗೊಳ್ಳೋದು. ಇವನ್ನೆಲ್ಲವನ್ನು ಕೂಡಿಸೋದು ಚಿತ್ರದ ಮೂಲಕ ಬೇಗ ಅರ್ಥ ಆಗುತ್ತಾ ಅನ್ನೋ ಉದ್ದೇಶದಿಂದ ಈ ರೀತಿ ಕೊಟ್ಟರು. ಇನ್ನ ಕ್ಯಾಲ್ಕುಲೇಟರ್ನ ಬೆಲೆ 324, ಎರಡನ್ನು ಕೂಡಿಸಿದ್ರೆ ಎಷ್ಟು ಬರುತ್ತಾ? ಒಟ್ಟು 2778 ಬರುತ್ತಾ. ಸ್ಥಾನ ಬೆಲೆ ಪಟ್ಟಿಯಲ್ಲಿ ಬರೆದು ಕೂಡುವ ಕ್ರಮ ನೋಡ್ರಿ, 1000, 100, 10 ಬಿಡಿ. ಇಲ್ಲಿ 2, 100ರೊಳಗ 4, 10ರೊಳಗ 5, ಬಿಡಿಯೊಳಗ 4. ಕ್ಯಾಲ್ಕುಲೇಟರ್ನ ಬೆಲೆ ನೋಡಿದ್ವಿ, 324 ಇತ್ತು. 4 4, 4ಕ್ಕೆ 4 ಕೂಡಿಸಿದ್ರೆ 8, 5ಕ್ಕೆ 2 ಕೂಡಿಸಿದ್ರೆ 7, 4ಕ್ಕೆ 3 ಕೂಡಿಸಿದ್ರೆ 7, 2ಕ್ಕೆ 2, ಒಟ್ಟು 2778 ಆಗುತ್ತಾ ಅಂತ. ರೂಪಾಯಿ 2778.
ಇನ್ನ ನೀನೇ ಮಾಡು ಅಂತ ಇಲ್ಲಿ ಲೆಕ್ಕ ಕೊಟ್ಟರು ನೋಡ್ರಿ. 4675 ಸಂಕಲನ 3452. 5 7 5 2 7, 7 5 12, 12ಕ್ಕ 2, ಕೈಲ ಬಂತು 1, 6 4 10, 10 1 11, 11ಕ್ಕ 1, ಕೈಲ ಬಂತು 1, 4 3 7, 7 1 8. ಇದೆಷ್ಟಾಗುತ್ತೆ? 8127. ಈ ಕೈಲವನ್ನ ಅಂದ್ರ ಈ ದಶಕವನ್ನ ಇಲ್ಲಿ ಕೊಟ್ಟರು ನಡೀತೈತಿ, ಇಲ್ಲಿ ಕೊಟ್ಟರು ನಡೀತೈತಿ. ಈಗ ನಲಿಕಲಿ ಒಳಗ ನೀವು ಇಲ್ಲಿ ಕೊಟ್ಕೋಂತ ಮಾಡ್ತಿದ್ರಿ, ಇನ್ ಹೈಯರ್ ಕ್ಲಾಸಿಗೆ ಬಂದಂಗೆಲ್ಲ ಈ ರೀತಿ ಮಾಡಿದ್ರ ಬೇಗ ಬೇಗ ಆಗುತ್ತಾ ಅನ್ನೋ ಉದ್ದೇಶದಿಂದ. ಈಗ ಎರಡನೇ ಲೆಕ್ಕ ನೋಡ್ರಿ, 5368 ಪ್ಲಸ್ 2097. ಈಗ ಕೂಡಿಸ್ರಿ, ಬಿಡಿ ಸ್ಥಾನದಿಂದ ಸಂಕಲನವನ್ನ ಸ್ಟಾರ್ಟ್ ಮಾಡ್ಬೇಕು, ಆರಂಭ ಮಾಡ್ಬೇಕು. 8 7 15, 15ಕ್ಕ 5, ಕೆಲ ಬಂತು 1. 6 9 15, 15 1 16, 16ಕ್ಕ 6, ಕೆಲ ಬಂತು 1. 3 ಪ್ಲಸ್ 0 ಅಂದ್ರೆ 3, 3 1 4, 4ಕ್ಕ 4, 5 2 7, 5 2 7, 7465 ಆಗತ್ತ. ಇನ್ನ ಮೂರನೇ ಲೆಕ್ಕ ನೋಡ್ರಿ, ಇಲ್ಲಿ ಮೂರು ಸಂಖ್ಯೆಗಳದಾವು. 9 5 ಅಂದ್ರ 359 ಪ್ಲಸ್ 4276 ಪ್ಲಸ್ 2573, ಇವನ್ನೆಲ್ಲ ಕೂಡಿಸ್ಬೇಕು. ಬಿಡಿ ಸ್ಥಾನದಿಂದ ಸ್ಟಾರ್ಟ್ ಮಾಡ್ಬೇಕು. 9 6 15, 15 3 18, 18ಕ್ಕ 8, 18ಕ್ಕ 8, ಕೆಲ ಬಂತು 1. 5 7 12, 12 7 12 7 19, 19 1 20, 20ಕ್ಕ 0, ಕೆಲ ಬಂತು 2.
3 2 5, 5 2 5 5 10, 10 2 12, 12ಕ್ಕೆ 2 ಎಲ್ಲ ಬಂತು 1. 4 2 6, 6 1 7, ಎಷ್ಟಾಗುತ್ತೆ ಇದು? 7208 ರೂಪಾಯಿ. ಬರ್ತೀನಿ ನೋಡ್ರಿ, 7208 ರೂಪಾಯಿ ಆಗುತ್ತೆ. ಇನ್ನೊಂದು ಲೆಕ್ಕ ಕೊಟ್ರು ನೋಡ್ರಿ, ಇದು 3948 ಪ್ಲಸ್ 206 ಪ್ಲಸ್ 92. ಈಗ ಬಿಡಿ ಸ್ಥಾನದಿಂದ ಆರಂಭ ಮಾಡ್ತೀವಿ. 8 6 14, 14 2 16, 16ಕ್ಕೆ 6 ಕೈಲ ಬಂತು 1. ಈಗ ಇಲ್ಲಿ ಕೊಡ್ತೀನಿ ನೋಡ್ರಿ ಕೈಲ. ಈಗ 1 4 5, 5 9 14, 14ಕ್ಕೆ 4 ಕೈಲ ಬಂತು 1. 1 9 10, 10 2 12, 12ಕ್ಕೆ 2 ಕೈಲ ಬಂತು 1. 1 3 4, 4246. ಈ ರೀತಿ ಸಂಕಲನವನ್ನು ಮಾಡೋದು. ಇನ್ನು ಅಭ್ಯಾಸವನ್ನು ನೋಡ್ರಿ. ಈ ಸಂಕೇತ ಚಿತ್ರಗಳು ಪ್ರತಿನಿಧಿಸುವ ಸಂಖ್ಯೆಗಳನ್ನ ಸ್ಥಾನಬೆಲೆ ಪಟ್ಟಿಯಲ್ಲಿ ಬರೆದು ಅದರ ಸಂಕಲನವನ್ನ ಮಾಡ್ರಿ, ಕಂಡುಹಿಡಿಯಿರಿ ಅಂತ ಹೇಳ್ಯಾರ, ಬೆಲೆ ಕಂಡುಹಿಡಿಯಿರಿ ಅಂತ ಹೇಳ್ಯಾರ. ನೋಡೋಣ. ಇಲ್ಲೇ 1001 ಇದೆ, 100 5, 10 3 ಇದಾವು, ಬಿಡಿ 4 ಅದಾವು. ಇದನ್ನೆಲ್ಲವನ್ನು ಬರಿತೀವಿ. ಯಾವ ರೀತಿಯಾಗಿ? 1534 34 ಇದು ಒಂದನೇದ್ದು. ಎರಡನೇದ್ದು ಇಲ್ಲಿ ನೋಡ್ರಿ, 1003 ಅದಾವು, 3252, 52 ಎಲ್ಲವನ್ನು ಕೂಡಿಸ್ರಿ. ಈಗ 4 2 6, ಇದು ಪ್ಲಸ್ ಮಾಡ್ತಾ ಇದೀವಿ, ಇಲ್ಲೇ ಈಕ್ವಲ್ ಸೈನ್ ಬರುತ್ತಾ.
5 3 5 8, 5 2 7, 1 4 1 3 4, 1 3 4 ಅದನ್ನು ಕೂಡಿಸಿದ್ರೆ ಎಷ್ಟು ಬರುತ್ತೆ? ಇನ್ನು ಈ ಲೆಕ್ಕ ನೋಡ್ರಿ, ಎರಡನೇದ್ದು ಸಾವಿರದ್ದು 5 ಅದವು, ಸಾವಿರ ಸ್ಥಾನದಲ್ಲಿ 5, ನೂರರ ಸ್ಥಾನದಲ್ಲಿ 3, ಹತ್ತರ ಸ್ಥಾನದಲ್ಲಿ 2, ಬಿಳಿ ಸ್ಥಾನದಲ್ಲಿ ನೋಡ್ರಿ 5 ಅದವು. ನೆಕ್ಸ್ಟ್ ಇಲ್ಲಿ ಸಾವಿರ ಸ್ಥಾನದಲ್ಲಿ 3 ಅದವು, ನೂರರ ಸ್ಥಾನದಲ್ಲಿ 1, ಹತ್ತರ ಸ್ಥಾನದಲ್ಲಿ 3, ಬಿಳಿ ಸ್ಥಾನದಲ್ಲಿ 2. 5 2 7, 2 3 5, 3 1 4, 5 3 8. 5ಕ್ಕೆ 3 ಕೊಡಿಸಿದ್ರೆ 8. ಪ್ಲಸ್ ಚಿಹ್ನೆ ಹಾಕ್ತೀವಿ, ಇದು ಇಲ್ಲೇ ಈಕ್ವಲ್ ಟು ಸೈನ್. ಬಿಡಿ ಸ್ಥಾನದಿಂದ ಸಂಕಲನವನ್ನು ಆರಂಭ ಮಾಡಬೇಕು. ಇನ್ನ ಇವುಗಳನ್ನ ಸ್ಥಾನ ಬೆಲೆಗೆ ಅನುಗುಣವಾಗಿ ಬರೆದು ಕೂಡು ಅಂತ ಹೇಳ್ಯಾರ. ಈಗ 6371 ಕೊಟ್ರ 6371 ಪ್ಲಸ್ 421, ನೂರೊಳಗ 4 2 1 ಕೂಡಿದ್ರ 1, 1ಕ್ಕೆ 1 ಕೂಡಿಸಿದ್ರ 2, 7ಕ್ಕೆ 2 ಕೂಡಿಸಿದ್ರ 9, 3ಕ್ಕೆ 4 ಕೂಡಿಸಿದ್ರ 7, 6ಕ್ಕೆ 6, 6792 ಆಗುತ್ತೆ. ಇನ್ನು 6039 39. ನೆಕ್ಸ್ಟ್ ಅದಕ್ಕೇನು ಕೂಡಿಸ್ಬೇಕು? 2920 ಕೂಡಿಸ್ಬೇಕು. ಒಂಬತ್ತಕ್ಕ 0 ಕೂಡಿಸಿದ್ರೆ 9, 3ಕ್ಕೆ 2 ಕೂಡಿಸಿದ್ರೆ 5, 0ಗೆ 9 ಕೂಡಿಸಿದ್ರ 9, 6ಕ್ಕೆ 2 ಕೂಡಿಸಿದ್ರ 8. ಉತ್ತರ 8959. ಮೂರನೇದ್ದು 3487, ಸಾವಿರದೊಳಗ 3, ನೂರೊಳಗ 4, 10 8, ಬಿಡಿ 7. ನೆಕ್ಸ್ಟ್ 5000.
203. ನೋಡ್ರಿ, ಇಲ್ಲೇ ದಶಕ ತಗೊಂತೀವಿ. ಅಂದ್ರ 7 3 10, 10ಕ್ಕ 0 ಎಲ್ಲ ಬಂತು 1, 8 1 9, 4 2 6, 5 3 3 5 8, 8690. ನಾಲ್ಕನೇ ಲೆಕ್ಕ ನೋಡ್ರಿ. 4675, 2397. ಈಗ ಬಿಡಿ ಸ್ಥಾನದಿಂದ ಸಂಕಲನ ಲೆಕ್ಕ ಮಾಡ್ತೀವಿ. 5ಕ್ಕ 7 ಕೂಡಿಸಿದ್ರ 12, 12ಕ್ಕ 2 ಎಲ್ಲ ಬಂತು 1, 7 9 16, 16 1 17, 17ಕ್ಕ 7 ಕೈಲ ಬಂತು 1, 6 3 9, 9 1 10, 10ಕ್ಕ 0 ಕೊಡ್ತೀವಿ, ಕೈಲ ಬಂತು 1 ಕೊಡ್ತೀವಿ, 4 2 6, 6 1 7, 7072. ಇನ್ನು ಮೂರನೇದ್ದು, ಇವುಗಳ ಮೊತ್ತ ಕಂಡುಹಿಡಿಯಿರಿ. ಇವುಗಳ ಮೊತ್ತ ಕಂಡುಹಿಡಿಯಿರಿ. 2 2 4 6, 3 6 9, 4 2 6, 6 3 9, 9696. ಇಲ್ಲಿ ಎರಡನೇದು ನೋಡ್ರಿ, 0ಗೆ 7 ಕೂಡಿಸಿದ್ರ 7, 9ಕ್ಕೆ 0 ಕೂಡಿಸಿದ್ರ 9, 4ಕ್ಕೆ 5 ಕೂಡಿಸಿದ್ರ 9, 5ಕ್ಕೆ 3 ಕೂಡಿಸಿದ್ರ 8, 8997. ಮೂರನೇ ಲೆಕ್ಕ, 4ಕ್ಕೆ 5 ಕೂಡಿಸಿದ್ರ 9, 5ಕ್ಕೆ 3 ಕೂಡಿಸಿದ್ರ 8, 7ಕ್ಕೆ 1 ಕೂಡಿಸಿದ್ರ 8, 6ಕ್ಕೆ 2 ಕೂಡಿಸಿದ್ರ 8, 8889. ಇನ್ನು ನಾಲ್ಕನೇ ಲೆಕ್ಕ, 3 + 3 6, 1 + 7 8, 2 + 6 8, 5 + 3 8, 8886. ಇನ್ನ ಇಲ್ಲೇ ದಶಕ ಬರುತ್ತೆ ನೋಡ್ರಿ. ಇದು ದಶಕ ರಹಿತ ಸಂಕಲನ, ದಶಕದೊಂದಿಗೆ ಸಂಕಲನ, ದಶಕ ಸಹಿತ ಸಂಕಲನ ಇದು. 8 7 15, 15ಕ್ಕ 5 ಕೆಲ ಬಂತು 1, 6 2 8, 8 1 9, 4 1 5, 3 4 7, 7595. ಇನ್ನೆರಡನೇದು 4ಕ್ಕ 3 ಕೂಡಿಸಿದ್ರ 7, 9ಕ್ಕ 6 ಕೂಡಿಸಿದ್ರ 15, 15ಕ್ಕ 5 ಕೈಲ ಬಂತು 1, 8ಕ್ಕ 2 ಕೂಡಿಸಿದ್ರ 10, 10 1 11, 11ಕ್ಕ 1 ಕೈಲ ಬಂತು 1, 5 3 8, 8 1 9, 9157. ಇನ್ನು ಮೂರನೇದ್ದು 2 9 11, 11ಕ್ಕ 1 ಕೈಲ ಬಂತು 1, 7 1 8, 3 + 0 ಅಂದ್ರ 3, 4 3 7. ಇನ್ನು ನಾಲ್ಕನೇದ್ದು 7ಕ್ಕ 5 ಕೂಡಿಸಿದ್ರ 12, 12ಕ್ಕೆ 2 ಕೈಲ ಬಂತು 1, 9 6 15, 15 1 16, 16ಕ್ಕೆ 6 ಕೈಲ ಬಂತು 1, 0ಗೆ 8 ಕೂಡಿಸಿದ್ರೆ 8, 8 1 9, 5 3 8, 8962 ಆಗುತ್ತೆ. ಇನ್ನ 3 ಅಂಕಿ ಸಂಖ್ಯೆಗಳು, ಇಲ್ಲೇ 3 ಸಂಖ್ಯೆಗಳು ಬಂದಿರ್ತಾವು, ಅವನ್ನ ಸಂಕಲನ ಮಾಡೋದು ನೋಡ್ರಿ. 3 1 4, 4 4 8, 9 7 16, 16 4 20, 20ಕ್ಕ 0 ಕೈಲ ಬಂತು 2, 4 3 7, 7 2 9, 2ಕ್ಕ 2, 2908. ಇನ್ನ 5 ಸ್ಥಾನ ಬೆಲೆಗೆ ಅನುಗುಣವಾಗಿ ಸಂಕಲನ ಮಾಡ್ಬೇಕು. ಯಾವಾಗ್ಲೂ ಬಿಡಿ ಸ್ಥಾನದೊಳಗೆ 5 ಐತಿ. 5 0 5, 5 + 0 ಅಂದ್ರೆ 5, 5 5ಕ್ಕೆ 4 ಕೂಡಿಸಿದ್ರ 9, 2ಕ್ಕ 7 ಕೂಡಿಸಿದ್ರ 9, 3 ನಂತರ 5.
ಮೂರನೇದು ನೋಡ್ರಿ, 7 9 16, 16 9 25, 25ಕ್ಕೆ 5 ಕೈಲ ಬಂತು 2, 6 2 8, 8 4 12, 12 2 14, 14ಕ್ಕೆ 4 ಕೈಲ ಬಂತು 1, 2 3 5, 5 1 6, 6 1 7, 8ಕ್ಕೆ 8, 8745. ನಾಲ್ಕನೇ ಲೆಕ್ಕ ನೋಡ್ರಿ, 6 7 13, 13 3 16, 16ಕ್ಕ 6 ಕೈಲ ಬಂತು 1, 9 6 15, 15 1 16, 16 1 17, 17ಕ್ಕ 7 ಕೈಲ ಬಂತು 1, 5 2 7, 7 4 7 4 11, 11 1 12 ಕೈಲ ಬಂತು 1, 5 2 7, 7 1 8, 8 1 9, 9276, 9276. ಮಾಯಾ ಚೌಕದ ಗಮ್ಮತ್ತು ಅಂತ ಹೇಳ್ಯಾರ. ಏನಿದು? ಈ ಮಾಯಾ ಚೌಕದಲ್ಲಿರುವ ಸಂಖ್ಯೆಗಳನ್ನ ಅಡ್ಡವಾಗಿ, ಲಂಬವಾಗಿ ಹಾಗೂ ಮೂಲೆಯಿಂದ ಮೂಲೆಗೆ ಕೂಡು. ಪ್ರತಿ ಬಾರಿ ಬಂದಿರುವ ಮೊತ್ತಗಳನ್ನ ಹೋಲಿಸು. ನಿನ್ನ ವೀಕ್ಷಣೆಯನ್ನ ಶಿಕ್ಷಕರಿಗೆ, ಸ್ನೇಹಿತರಿಗೆ ತಿಳಿಸು. ಫನ್ ಆಕ್ಟಿವಿಟಿ ಇದು. ಆದ್ರಿಂದ ಒಂದು ಮಾಡಿ ತೋರಿಸ್ತೀನಿ ನಿಮ್ಗೆ. ಈಗ ನಾನು ಅಡ್ಡಲಾಗಿ ತಗೊಂತೀನಿ. ಹೆಂಗಂದ್ರ ಅಡ್ಡಲಾಗಿ ಅಂದ್ರ ಈ ತರ ಹೆಂಗ ಏನಾಯ್ತು, ಒಂದನೇದು 1726 ಕೂಡು ಅಂತ ಹೇಳಾರ. ಅದಕ್ಕ 1558, 2398, 2398. ಇದು ಅಡ್ಡಲಾಗಿ ತಗೊಂಡಾಗ ಬರಿತೀನಿ ನೋಡಿರ್ಬೇಕಂದ್ರ ಅಡ್ಡವಾಗಿ ತೆಗೆದುಕೊಂಡಾಗ ಏನು ಬರುತ್ತಾ ಅದನ್ನ ಮಾಡ್ತಾ ಇದ್ದೀನಿ. ಈಗ 6 8 14, 14 8 22, 22ಕ್ಕ 2 ಕೈಲ ಬಂತು 2, 2 5 7, 7 9 16, 16 2 18, 18ಕ್ಕೆ 8 ಕೈಲ ಬಂತು 1, 7 5 12, 12 3 15, 15 1 16, 16ಕ್ಕೆ 6 ಕೈಲ ಬಂತು 1, 1 1 2, 2 2 4, 4ಕ್ಕೆ 1 ಕೂಡಿಸಿದ್ರ 5, 5682 ಬಂತು. ಸರಿನಾ? ಇನ್ನ ಲಂಬವಾಗಿ ತೆಗೆದುಕೊಂಡಾಗ, ಲಂಬವಾಗಿ ಹಾರಿಜಾಂಟಲ್ ರೋ ವರ್ಟಿಕಲ್ ಕಾಲಮ್, ಲಂಬವಾಗಿ ಅಂದ್ರೆ ಕಾಲಮ್ ಏನ್ ತಗೊಂತೀವಿ? ಒಂದಕ್ಕೆ ಏನೈತಿ 1000, ಲಂಬವಾಗಿ ಮಾಡ್ತಾ ಇದೀನಿ 1726 ಲಂಬವಾಗಿ ಅಂದ್ರ ಹಿಂಗ 1726, 2566 ಮತ್ತ 1390. ಎಲ್ಲವನ್ನು ಕೂಡಿಸ್ರಿ. 6 6 12, 12ಕ್ಕೆ 2 ಕೈಲ ಬಂತು 1, 2 6 8, 8 9 17, 17 1 18, 18ಕ್ಕೆ 8 ಕೈಲ ಬಂತು 1, 7 5 12, 12 3 15, 15 1 16, 16ಕ್ಕೆ 6 ಕೈಲ ಬಂತು 1, 1 2 3, 3 1 4, 4 1 5, 5682. ಲಂಬವಾಗಿ ಅಷ್ಟ ಬಂತು, ಅಡ್ಡಲಾಗಿ ಅಡ್ಡವಾಗಿನೂ ಅಷ್ಟ ಬಂದೈತಿ ನೋಡ್ರಿ 5682. ಇನ್ನ ಮೂಲೆಯಿಂದ ಮೂಲೆಗೆ ತಗೊಂಡಾಗ ಅದು ಸೇಮ್ ಬರುತ್ತೆ. ಮೂಲೆಯಿಂದ ಮೂಲೆಗೆ ಎಷ್ಟೈತಿ? 1726. ಹಿಂಗ್ ಈ ಮೂಲೆಯಿಂದ ಹಿಂಗ್ ತಗೊಂತಾ ಇದೀನಿ ನಾನು, ಈ ತರ ಮೂಲೆಯಿಂದ ಮೂಲೆಗೆ ತಗೊಂತೀನಿ. ನೆಕ್ಸ್ಟ್ 1894 ಡಯಾಗೋನಲ್ ಟು ಡಯಾಗೋನಲ್ ಅಂತ, ಡಯಾಗೋನಲ್ ನಂಬರ್ ತಗೊಂಡಾಗ ಅಂತ 2062. ಎಲ್ಲವನ್ನು ಕೂಡಿಸ್ರಿ. ಈಗ ನೋಡ್ರಿ, 6 4 10, 10 2 12, 12ಕ್ಕೆ 2 ಕೈಲ ಬಂತು 1, 2 9 11, 11 6 17, 17 1 18, 18ಕ್ಕೆ 8 ಕೈಲ ಬಂತು 1, 7 8 15, 15 1 16, 16ಕ್ಕೆ 6 ಕೈಲ ಬಂತು 1, 1 1 2 2 2 4 4 1 5.
ಇನ್ನ ನಾಲ್ಕನೇದ್ದು, ನಾಲ್ಕನೇದ್ದಲ್ಲ ಇದು ಐದನೇದ್ದು, ಐದು ಆಗ್ಬೇಕಾಗಿತ್ತು, ನಾಲ್ಕಂತ ಕೊಟ್ರ ಐದು. ಅದ್ರೊಳಗೆ ಒಂದನೇದ್ ನೋಡ್ರಿ, ಇವು ವಾಕ್ಯ ರೂಪದ ಲೆಕ್ಕಗಳು. ಆಹಾರ ಧಾನ್ಯಗಳ ಉಗ್ರಾಣದಲ್ಲಿ 2360 ಕ್ವಿಂಟಲ್ ರಾಗಿ ಹಾಗೂ 3427 ಕ್ವಿಂಟಲ್ ಜೋಳ ಇದೆ. ಉಗ್ರಾಣದಲ್ಲಿರುವ ಆಹಾರ ಧಾನ್ಯಗಳ ಒಟ್ಟು ತೂಕ ಎಷ್ಟು ಅಂತ ಕೇಳಾರ. ಎಷ್ಟು ಎಲ್ಲವನ್ನು ಕೂಡಿಸ್ಬಿಟ್ರ ಏನ್ ಬರುತ್ತಾ ಅದ 2360 ಕ್ವಿಂಟಲ್ ರಾಗಿ ಐತಿ, 3427 ಕ್ವಿಂಟಲ್ ಜೋಳ ಐತಿ. ಅವನ್ನೆಲ್ಲ ಕೂಡಿಸ್ರಿ. 0 + 7, 0ಗೆ 7 ಕೂಡಿಸಿದ್ರೆ 7, 6 2 8, 3 4 7, 2 3 5. ಏನ್ ಬಂತು? 5787 ಕ್ವಿಂಟಲ್ ಬಂತು ಒಟ್ಟು ತೂಕ ಕ್ವಿಂಟಾಲ್. ಇದಕ್ಕ ಒಟ್ಟು ತೂಕ ಅಂತ ಹೇಳ್ತೀವಿ. ಲಾಸ್ಟ್ಗೆ ಯೂನಿಟ್ ಅನ್ನ ಬರೀಬೇಕು. ಕೆಜಿ ಒಳಗಿದ್ರೆ ಕೆಜಿ, ಕ್ವಿಂಟಲ್ನಾಗಿದ್ರೆ ಕ್ವಿಂಟಲ್, ಟನ್ ಒಳಗಿದ್ರೆ ಟನ್. ಒಂದು ಪಟ್ಟಣ ಪಂಚಾಯಿತಿ ವ್ಯಾಪ್ತಿಯಲ್ಲಿ 4275 ಗಂಡಸರು, 4312 ಹೆಂಗಸರು ಹಾಗೂ 1380 ಮಕ್ಕಳು ಇದ್ದಾರೆ. ಆ ಪಟ್ಟಣ ಪಂಚಾಯಿತಿ ವ್ಯಾಪ್ತಿಯ ಒಟ್ಟು ಜನಸಂಖ್ಯೆ ಎಷ್ಟು ಅಂತ ಕೇಳ್ಯಾರ. ಎಲ್ಲವನ್ನ ಕೂಡಿಸ್ಬೇಕು ಅಷ್ಟ. ಗಂಡಸರು ಎಷ್ಟದರ? ಗಂಡಸರು 4275, ಹೆಂಗಸರು 4312, ಇನ್ನು ಮಕ್ಕಳು 1380 ಅದರ. ಸಂಕಲನ ಚಿಹ್ನೆ ಹಾಕ್ರಿ. 5 2 7, 7 1 8, 8 8 16, 16ಕ್ಕೆ 6, ಕೈಲ ಬಂತು 1, 2 3 5, 5 3 8, 8 1 9, 9ಕ್ಕ 9 ಬರಿತೀವಿ. 4 4 4 4 8, 8ಕ್ಕೆ 1 ಕೂಡಿಸಿದ್ರೆ 9, 9967 ಒಟ್ಟು ಜನಸಂಖ್ಯೆ ಅಂತ ಬರೆದು ಬಿಡೋದು. ಒಟ್ಟು ಜನಸಂಖ್ಯೆ ಎಷ್ಟು ಅಂದ್ರ 9967. ಮೂರನೇದು ನೋಡ್ರಿ, ಸರ್ಕಸ್ ಕಂಪನಿಯೊಂದು ದಿನದ ಮೊದಲ ಪ್ರದರ್ಶನದಲ್ಲಿ ₹6,375, ಎರಡನೇ ಪ್ರದರ್ಶನದಲ್ಲಿ ರೂಪಾಯಿ 2,895 ಗಳಿಸಿತು. ಆ ಕಂಪನಿಯ ಆ ದಿನದ ಒಟ್ಟು ಸಂಪಾದನೆ ಎಷ್ಟು ಅಂತ ಕೇಳ್ಯಾರ. ಎಲ್ಲವನ್ನ ಕೂಡಿಸ್ಬಿಡೋದು. ಮೊದಲನೇ ದಿನದ ಸಂಪಾದನೆ ಎಷ್ಟು? 6,375. ಎರಡನೇ ದಿನದ ಸಂಪಾದನೆ 2,895. ಐದಕ್ಕೆ ಐದು ಕೂಡಿಸಿದ್ರೆ 10, ಸಂಕಲನ ಚಿಹ್ನೆ ಹಾಕ್ತೀವಿ 10, ಕೆಲ ಬಂತು 1, 7ಕ್ಕೆ 9 ಕೂಡಿಸಿದ್ರೆ 16, 16 1 17, 17ಕ್ಕೆ 7, ಕೆಲ ಬಂತು 1, 3ಕ್ಕೆ 8 ಕೂಡಿಸಿದ್ರೆ 11, 11 1 12, 12ಕ್ಕೆ 2, ಕೆಲ ಬಂತು 1, 6 2 8, 8 1 9, ರೂಪಾಯಿ 9,270. ಒಟ್ಟು ರೂಪಾಯಿ 9,270. ಇದಿಷ್ಟು ಈ ವಿಡಿಯೋದಲ್ಲಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಈ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ ಎಜುಕೇಶನ್ಗೆ ಸಂಬಂಧಪಟ್ಟ ವಿಡಿಯೋಗಳ ನೋಟಿಫಿಕೇಶನ್ ಪಡೆಯಿರಿ. ಧನ್ಯವಾದಗಳು.